ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವರ್ಷಿತಾ ಪರಮೇಶ್ವರ್ ಗೌಡ. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ನಾನು ಶ್ರೀ ಚತುರ್ಮುಖ ದಿಗಂಬರ ಬಸದಿ ಗೇರುಸೊಪ್ಪಾದ ಐತಿಹಾಸಿಕ ಹಿನ್ನೆಲೆಯನ್ನು ತಿಳಿಸುತ್ತೇನೆ. ಚತುರ್ಮುಖ ಬಸದಿ ಭಾರತದ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿರುವ ಗೇರುಸೊಪ್ಪ ಎಂಬ ಹಳ್ಳಿಯಲ್ಲಿರುವ ಒಂದು ಐತಿಹಾಸಿಕ ಜೈನ ದೇವಾಲಯವಾಗಿದೆ. 14ನೇ ಶತಮಾನದ ಜೈನ ಬಸದಿಯಾದ ಚತುರ್ಮುಖ ಬಸದಿ ಕರ್ನಾಟಕದ ವಾಸ್ತುಶಿಲ್ಪದ ಅದ್ಭುತಗಳಲ್ಲಿ ಒಂದಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಮಧ್ಯದಲ್ಲಿ ಅಡಗಿದೆ. ಪ್ರಪಂಚಕ್ಕೆ ಅಷ್ಟೇನೂ ತಿಳಿದಿಲ್ಲದ ಈ ದೇವಾಲಯವನ್ನು ಗೇರುಸೊಪ್ಪೆಯ ದೇವಾಲಯ ಎಂದೂ ಕರೆಯುತ್ತಾರೆ. ಪ್ರಕೃತಿಯ ವನ್ಯ ಸೌಂದರ್ಯದ ಮಧ್ಯದಲ್ಲಿರುವುದರಿಂದ ಈ ದೇವಾಲಯ ಸಂಕೀರ್ಣವು ಉತ್ತಮ ಪ್ರವಾಸೋದ್ಯಮ ಸಾಮರ್ಥ್ಯವನ್ನು ಹೊಂದಿದೆ. ಈ ದೇವಾಲಯವು ಶರಾವತಿ ನದಿಯ ದಡದಲ್ಲಿ ನೆಲೆಗೊಂಡಿದೆ. ಈ ದೇವಾಲಯವನ್ನು ಜೈನ ತೀರ್ಥಂಕರರು ಅಥವಾ ಆಧ್ಯಾತ್ಮಿಕ ನಾಯಕರಿಗೆ ಸಮರ್ಪಿಸಲಾಗಿದೆ. ಈ ದೇವಾಲಯವನ್ನು ಈ ಪ್ರದೇಶದ ಪ್ರಮುಖ ಜೈನ ದೇವಾಲಯಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಗೇರುಸೊಪ್ಪ ಬಳಿಯ ದಟ್ಟವಾದ ಅರಣ್ಯ ಪ್ರದೇಶದೊಳಗೆ ಇರುವ ಪುರಾತನ ಸಮ್ಮಿತೀಯ ಜೈನ ದೇವಾಲಯವಾಗಿದೆ. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ ಸಾಳ್ವ ಅರಸರ ರಾಜಧಾನಿಯಾಗಿದ್ದ ಗೇರುಸೊಪ್ಪಾದ ಚತುರ್ಮುಖ ಬಸದಿ ಕಾಳುಮೆಣಸಿನ ರಾಣಿ ಎಂತಲೇ ಪ್ರಖ್ಯಾತವಾಗಿದ್ದ ಹಾಗೂ ಭಾರತದ ಇತಿಹಾಸದಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ರಾಜ್ಯವಾಳಿದ ಮಹಾಮಂಡಲೇಶ್ವರಿ ಚೆನ್ನಭೈರಾದೇವಿಯ ಕಾಲದಲ್ಲಿ ಈ ಪ್ರದೇಶ ಶ್ರೀಮಂತಿಕೆಯ ಉತ್ತುಂಗದಲ್ಲಿತ್ತು. ಭಾರತದ ಅತ್ಯಂತ ವೀರರಾಣಿಯರಲ್ಲಿ ಪ್ರಮುಖರಾದ ಗೇರುಸೊಪ್ಪಾದ ಚೆನ್ನಭೈರಾದೇವಿ ಆಡಳಿತ ಕಾಲದಲ್ಲಿ ಈ ಬಸದಿ ನಿರ್ಮಾಣಗೊಂಡಿದೆ ಎಂದು ಹೇಳಲಾಗಿದೆ. ರಾಣಿ ಚೆನ್ನಭೈರಾದೇವಿಯು ಸಾಳುವ ವಂಶಕ್ಕೆ ಸೇರಿದ ಒಬ್ಬ ರಾಣಿ. 14ನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದ ಈ ರಾಣಿಯು 54 ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ್ದಳು. ಪ್ರಸ್ತುತ ಭಟ್ಕಳ ತಾಲೂಕಿನಲ್ಲಿರುವ ಹಾಡವಳ್ಳಿ ಮತ್ತು ಗೇರುಸೊಪ್ಪ ಪ್ರಾಂತ್ಯವನ್ನು ಆಳುತ್ತಿದ್ದ ಈಕೆಯನ್ನು ಗೇರುಸೊಪ್ಪ ರಾಣಿ ಎಂದು ವರ್ಣಿಸಲಾಗಿದೆ. ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶದಲ್ಲಿ ವ್ಯಾಪಕವಾಗಿ ಬೆಳೆಯುತ್ತಿದ್ದ ಕಾಳುಮೆಣಸನ್ನು ಯುರೋಪಿಗೆ ರಫ್ತು ಮಾಡುತ್ತಿದ್ದ ಈಕೆಗೆ ಕರಿಮೆಣಸಿನ ಅಥವಾ ಕಾಳುಮೆಣಸಿನ ರಾಣಿ ಎಂದೂ ಕರೆಯಲಾಗಿದೆ. ಪೋರ್ಚುಗೀಸರು, ಕೆಳದಿ ಅರಸರು ಮತ್ತು ಬಿಜಾಪುರ ಸುಲ್ತಾನರ ನಡುವಿನ ಯುದ್ಧಗಳನ್ನು ತನ್ನ ಜಾಣ್ಮೆಯಿಂದ ನಿರ್ವಹಿಸಿದ ಈಕೆ 1552ರಿಂದ 1606ರ ನಡುವಿನ 54 ವರ್ಷಗಳ ಕಾಲ ರಾಜ್ಯಭಾರ ನಡೆಸಿದಳು. ಗೇರುಸೊಪ್ಪೆಯಲ್ಲಿ ಅಲ್ಲಿನ ನಾಡವರು ಮತ್ತು ಖಾರ್ವಿಗಳು ಅವ್ವರಸಿ ಎಂದು ಪೂಜಿಸುವ ರಾಣಿ ಚೆನ್ನಭೈರಾದೇವಿಯ ದೇವಸ್ಥಾನವಿದೆ. ಈಕೆಗೆ ಪೋರ್ಚುಗೀಸರು ರೈನಾ ದೆ ಪಿಮೆಂಟಾ ಎಂದು ಹೆಸರು ಕೊಟ್ಟಿದ್ದರು. ಸಾಮ್ರಾಜ್ಯವನ್ನು ಸಾಳ್ವ ಸಾಮ್ರಾಜ್ಯ ಎಂದು ಇತಿಹಾಸಕಾರರು ಗುರುತಿಸುತ್ತಾರೆ. ಶಾಸನದಲ್ಲೂ ಸಹ ಸಾಳ್ವೆ ಎಂದು ಗುರುತಿಸುತ್ತಾರೆ. ವಿಜಯನಗರ ಅರಸರಲ್ಲಿ ಬರುವಂತಹ ಸಾಳ್ವ ಮತ್ತು ತುಳುವರು ಕರಾವಳಿ ಭಾಗದಿಂದ ಹೋದವರು ಎಂದು ಗುರುತಿಸಿರುತ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಾಳ್ವರು ಅವರಿಗೂ ಸಂಬಂಧಿಕರು ಎಂದು ಗುರುತಿಸುತ್ತಾರೆ. ಹೊನ್ನಾವರದ ಸಮೀಪ ಸಾಳವಳ್ಳಿ ಮೂಲದ ಸಾಳ್ವರು ಎಂದು ಗುರುತಿಸುತ್ತಾರೆ. ಸಾಳ್ವರು ಈ ಪ್ರದೇಶವನ್ನು ನಿರ್ಮಾಣ ಮಾಡಿದ್ದರು. 1275ರಲ್ಲಿ ಮೊದಲನೇ ನಾರಣಾಂಕ ಎನ್ನುವವನು ಈ ಸಾಮ್ರಾಜ್ಯಕ್ಕೆ ಬಿಂಜಾಕೂರವನ್ನು ಮಾಡುತ್ತಾನೆ. ಈ ನಾರಣಾಂಕನ ನಂತರ ನಾಗಣಾಂಕ ಬರುತ್ತಾನೆ. ಹೊನ್ನ ನರೇಂದ್ರ ಈ ಸಾಮ್ರಾಜ್ಯದ ಭೂಪ ಎಂದು ಕರೆಯುತ್ತಾರೆ. ಆ ಶಾಸನ ಏನೆಂದು ಹೇಳುತ್ತೆ ಎಂದರೆ, ಹೊನ್ನ ನರೇಂದ್ರ ಪೂರ್ವದಲ್ಲಿ ಅನೇಕ ಜನ ಎಲ್ಲರೂ ಯೋಧರು ಹೋರಾಟ ಮಾಡಿ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ನಂತರ ಹೊನ್ನ ನರೇಂದ್ರ ಅಧಿಕಾರಕ್ಕೆ ಬರುತ್ತಾನೆ. ಶಾಸನಾತ್ಮಕದಿಂದ ಅದಕ್ಕಿಂತ ಮೊದಲು ವಿಶ್ಲೇಷದ ಆಧಾರದ ಮೇಲೆ ನಾರಣಾಂಕ ಮತ್ತು ನಾಗಣಾಂಕನನ್ನು ಮೂಡಬಿದಿರಿನಲ್ಲಿ ಇರುವ ಶಾಸನ ಆಧಾರಗಳ ಮೇಲೆ ಗುರುತಿಸುತ್ತಾರೆ. ಪ್ರಾರಂಭದಲ್ಲಿ ವೀರಬಲ್ಲಾಳನ ಹೊಯ್ಸಳನ ಕೊನೆಯ ದೊರೆ 1346ರಲ್ಲಿ ತೀರಿ ಹೋಗುತ್ತಾನೆ. ಆತನ ಈ ಕರಾವಳಿ ಭಾಗದ ಮಾಂಡಲಿಕನಾಗಿ ಇರುತ್ತಾನೆ. ಆತನ ತರುವಾಯ ಈ ಸಾಮ್ರಾಜ್ಯದ ಅಧಿಪತಿ ಆಗುತ್ತಾನೆ. ವ್ಯಾಪಾರವು ಈ ಸಾಮ್ರಾಜ್ಯದ ತಿರುಳು. ಅದರಲ್ಲೂ ಪ್ರಮುಖವಾಗಿ ಕಾಳುಮೆಣಸು, ಸಾಂಬಾರು ಪದಾರ್ಥ ಜೊತೆಗೆ ಇಲ್ಲಿ ಬೆಳೆಯುವಂತಹ ಕಾಳುಮೆಣಸು ಅತ್ಯಂತ ಉತ್ಕೃಷ್ಟವಾಗಿತ್ತು. ಪ್ರೇಯರ್ ಎಂಬ ಒಬ್ಬ ಪೋರ್ಚುಗೀಸ್ ಪ್ರವಾಸಿಗ ಬರುತ್ತಾನೆ. ಸೋಂದಾ ಮತ್ತು ಗೇರುಸೊಪ್ಪ ನಡುವಣ ಮೆಣಸು ಅದು ಪ್ರಪಂಚದಲ್ಲಿ ಉತ್ಕೃಷ್ಟವಾದ ಮೆಣಸು. ಪ್ರತಿ ವರ್ಷ 500 ಕಂಡಿಗಳನ್ನು ಪೋರ್ಚುಗೀಸ್ಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಓಲೆಗರೆಗಳಲ್ಲಿ ಬರೆದ ಪದ್ಯಗಳು, ಉದಾಹರಣೆಗೆ ಆದಿಯಪ್ಪ ಕವಿ, ಪಾಯಣ್ಣ ಕವಿ, ಸಾಳ್ವ ಕವಿಯ ಪ್ರಮುಖ ಗ್ರಂಥಗಳು ಸಾಳ್ವ ಭಾರತ ವಿಜ್ಞಾನದ ಕುರಿತು, ಔಷಧ ಕುರಿತು ಬರೆಯುತ್ತಾರೆ. ಇಲ್ಲಿ ಸಹ ನಾವು ಬೀದಿಗಳಲ್ಲಿ ಮುತ್ತು ರತ್ನಗಳು ಮಾರುತ್ತಿದ್ದರು. ಅದು ಈಗ ಉಲ್ಲೇಖದಲ್ಲಿ ಇದೆ. ಹಾಡುಹಳ್ಳಿಯನ್ನು ಆಳುತ್ತಿದ್ದ ಚೆನ್ನಭೈರಾದೇವಿಯನ್ನು ಗೇರುಸೊಪ್ಪ ರಾಣಿ ಎಂದು ಹೇಳಲಾಗುತ್ತದೆ. ಈ ಪ್ರದೇಶದಲ್ಲಿ ವ್ಯಾಪಕವಾಗಿ ಬೆಳೆಯುತ್ತಿದ್ದ ಕರಿಮೆಣಸನ್ನು ಯುರೋಪಿಗೆ ರಫ್ತು ಮಾಡುತ್ತಿದ್ದರೆಂದು ಕರಿಮೆಣಸಿನ ರಾಣಿ ಎಂದು ಕರೆಯಲಾಗುತ್ತದೆ. ಶರಾವತಿಯ ಒಂದು ದಂಡೆಯಲ್ಲಿರುವ ಗ್ರಾಮವನ್ನು ಗೇರುಸೊಪ್ಪ ಎಂದು ಕರೆದರೆ ಮತ್ತೊಂದು ಬದಿಯ ಗ್ರಾಮವನ್ನು ನಗರಬಸದಿಗೇರಿ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ಜೈನರ ಬಸದಿಗಳು ಇರುವುದರಿಂದ ಚೆನ್ನಭೈರಾದೇವಿ ನಗರಬಸದಿಕೇರಿ ಆಳುತ್ತಿದ್ದರಿಂದ ಆಕೆಗೆ ನಗರಿಯ ರಾಣಿ ಎಂದು ಹೆಸರು ಬಂದಿತು. ಈಕೆಯ ಆಳ್ವಿಕೆಯಲ್ಲಿ ಯುರೋಪಿನ ರಾಷ್ಟ್ರಗಳಿಗೆ ಕಾಳುಮೆಣಸು, ದಾಲ್ಚಿನ್ನಿ, ಅಡಿಕೆ, ಶುಂಠಿ, ಗಂಧಗಳನ್ನು ರಫ್ತು ಮಾಡಲಾಗುತ್ತಿತ್ತು. ನಗರ ಬಸದಿಕೇರಿಯ ಹಿಂಭಾಗದಲ್ಲಿ ವರ್ತಕರ ಬೀದಿ ಇದು. 108 ಬಸದಿಗಳು, ಚತುರ್ಮುಖ ಬಸದಿ, ನೇಮಿನಾಥ ಬಸದಿ ಇದ್ದವು. 1554ರಲ್ಲಿ ರಾಣಿ ಚೆನ್ನಭೈರಾದೇವಿ ಆಳ್ವಿಕೆ ಉಲ್ಲೇಖಿಸಿರುವಂಥದ್ದು. 1949ರಂದು ಹೈವ, ತುಳುವ, ಕಂಕಣ ನಗರಿ ಸಾಮ್ರಾಜ್ಯದ ಅರಸಿಯಾಗಿರುತ್ತಾಳೆ. 1567ರ ನಂತರ ಹೈವ, ತುಳುವ, ಕೊಂಕಣ ಜೊತೆಗೆ ಭಟ್ಕಳದ ಹಾಡುಹಳ್ಳಿಯ ಸಂಗೀತದ ಅರಸಿಯಾಗಿರುತ್ತಾಳೆ. 1549ರಿಂದ 1606ರವರೆಗೆ ಆಳ್ವಿಕೆ ನಡೆಸಿದ್ದಳು. 1606 ಕೆಳದಿಯು ಕವಿಯಣ್ಣ ಚೆನ್ನಭೈರಾದೇವಿಯನ್ನು ಹಿಡಿದುಕೊಂಡು ಹೋದನು ಎಂದು ಬರೆಯುತ್ತಾನೆ. ಕೆಳದಿ ಅರಸರ ಕುಮ್ಮಕ್ಕಿನಿಂದ, ಅವರ ಮೋಸದಿಂದ ಈ ಸಾಮ್ರಾಜ್ಯ ವಶಪಡಿಸಿಕೊಳ್ಳುತ್ತಾನೆ. ಸತತ ನಿರಂತರ ಪ್ರಯತ್ನದಿಂದ ವಯಸ್ಸು ಮೀರಿದ್ದರಿಂದ ರಾಣಿ ಚೆನ್ನಭೈರಾದೇವಿಯನ್ನು ವಶಪಡಿಸಿಕೊಂಡರು. ಅನಂತರ ಕೆಳದಿ ವ್ಯಾಪ್ತಿಗೆ ಸೇರುತ್ತದೆ. ಜೈನ ಬಸದಿಯ ವಾಸ್ತುಶಿಲ್ಪ ಶೈಲಿಯನ್ನು ನೋಡುವುದಾದರೆ, ಚತುರ್ಮುಖ ಬಸದಿ ದೇವಾಲಯವು ವಾಸ್ತುಶಿಲ್ಪದ ಸೌಂದರ್ಯ ಮತ್ತು ಸಂಕೀರ್ಣ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ. ಈ ದೇವಾಲಯವನ್ನು ಸಾಂಪ್ರದಾಯಿಕ ದಕ್ಷಿಣ ಭಾರತದ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವು ನಾಲ್ಕು ಪ್ರವೇಶದ್ವಾರಗಳನ್ನು ಹೊಂದಿದ್ದು, ಪ್ರತಿಯೊಂದು ವಿಭಿನ್ನ ಜೈನ ತೀರ್ಥಂಕರರಿಗೆ ಸಮರ್ಪಿತವಾದ ದೇವಾಲಯಕ್ಕೆ ಕಾರಣವಾಗುತ್ತದೆ. ಈ ದೇವಾಲಯವು ಹಲವಾರು ಇತರ ಸಣ್ಣ ದೇವಾಲಯಗಳು ಮತ್ತು ಜೈನ ದೇವತೆಗಳು ಮತ್ತು ಸಂತರ ಶಿಲ್ಪಗಳನ್ನು ಸಹ ಹೊಂದಿದೆ. ಚತುರ್ಮುಖ ಬಸದಿ ದೇವಾಲಯವು ಹಲವಾರು ಇತರ ಶಿಲ್ಪಗಳು ಮತ್ತು ಕೆತ್ತನೆಗಳನ್ನು ಹೊಂದಿದ್ದು, ಇವುಗಳನ್ನು ಐತಿಹಾಸಿಕ ಮತ್ತು ಕಲಾತ್ಮಕ ಮೌಲ್ಯವುಳ್ಳವು ಎಂದು ಪರಿಗಣಿಸಲಾಗಿದೆ. ದೇವಾಲಯ ಮತ್ತು ಪ್ರದೇಶದ ಇತಿಹಾಸದ ಬಗ್ಗೆ ಪ್ರಮುಖ ಮಾಹಿತಿಯನ್ನು ಒದಗಿಸುವ ಹಲವಾರು ಶಾಸನಗಳು ಸಹ ಈ ಬಸದಿಯಲ್ಲಿವೆ.
ಚತುರ್ಮುಖ ಬಸದಿ ದೇವಾಲಯವು ಕೇವಲ ಧಾರ್ಮಿಕ ಸ್ಥಳವಲ್ಲದೆ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರುವ ಸ್ಥಳವಾಗಿದೆ. ಈ ದೇವಾಲಯವು ಈ ಪ್ರದೇಶದ ಶ್ರೀಮಂತ ಜೈನ ಪರಂಪರೆಗೆ ಸಾಕ್ಷಿಯಾಗಿದೆ ಮತ್ತು ಈ ಪ್ರದೇಶದ ಇತಿಹಾಸ, ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆ ಮಾಹಿತಿಯ ಅಮೂಲ್ಯ ಮೂಲವಾಗಿದೆ. ಈ ದೇವಾಲಯವು ಆ ಕಾಲದ ವಾಸ್ತುಶಿಲ್ಪ ಶೈಲಿ ಮತ್ತು ಕರಕುಶಲತೆಗೆ ಒಂದು ಪ್ರಮುಖ ಉದಾಹರಣೆಯಾಗಿದೆ. ಈ ಬಸದಿಯು ಈಗ ಭಾರತೀಯ ಪುರಾತತ್ವ ಸಮೀಕ್ಷೆಯ ಅಡಿಯಲ್ಲಿ ಸಂರಕ್ಷಿತ ಸ್ಮಾರಕವಾಗಿದೆ ಮತ್ತು ದೇವಾಲಯವನ್ನು ಅದರ ಮೂಲ ರೂಪದಲ್ಲಿ ಸಂರಕ್ಷಿಸಲು ವಿವಿಧ ಸಂರಕ್ಷಣಾ ಮತ್ತು ಪುನಃಸ್ಥಾಪನೆ ಕಾರ್ಯವನ್ನು ಕೈಗೊಳ್ಳಲಾಗಿದೆ. ಈ ಬಸದಿಯು ವರ್ಷಪೂರ್ತಿ ಪ್ರವಾಸಿಗರಿಗೆ ತೆರೆದಿರುತ್ತದೆ ಮತ್ತು ಪ್ರಪಂಚದಾದ್ಯಂತ ಅನೇಕ ಜನರು ಅದರ ವಾಸ್ತುಶಿಲ್ಪದ ಸೌಂದರ್ಯವನ್ನು ನೋಡಲು ಮತ್ತು ಅದರ ಇತಿಹಾಸ ಮತ್ತು ಮಹತ್ವವನ್ನು ತಿಳಿದುಕೊಳ್ಳಲು ಈ ಬಸದಿಗೆ ಭೇಟಿ ನೀಡಲು ಬರುತ್ತಾರೆ. ಕೊನೆಯದಾಗಿ ಹೇಳುವುದಾದರೆ, ಹೊನ್ನಾವರದ ಗೇರುಸೊಪ್ಪದಲ್ಲಿರುವ ಚತುರ್ಮುಖ ಬಸದಿ ದೇವಾಲಯವು ಒಂದು ವಿಶಿಷ್ಟ ಮತ್ತು ಐತಿಹಾಸಿಕವಾಗಿ ಮಹತ್ವದ ಜೈನ ದೇವಾಲಯವಾಗಿದೆ. ಇದರ ವಾಸ್ತುಶಿಲ್ಪದ ಸೌಂದರ್ಯ ಮತ್ತು ಸಂಕೀರ್ಣವಾದ ಕೆತ್ತನೆಗಳು ಇದನ್ನು ಜೈನರಿಗೆ ಜನಪ್ರಿಯ ಯಾತ್ರಾ ಸ್ಥಳವನ್ನಾಗಿ ಮಾಡಿವೆ ಮತ್ತು ಈ ಪ್ರದೇಶದ ಇತಿಹಾಸ, ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆ ಮಾಹಿತಿಯು ಅಮೂಲ್ಯ ಮೂಲವಾಗಿದೆ. ಈ ದೇವಾಲಯವು ಸಂರಕ್ಷಿತ ಸ್ಮಾರಕವಾಗಿದ್ದು, ಭವಿಷ್ಯದ ಪೀಳಿಗೆಗಳು ಆನಂದಿಸಲು ಮತ್ತು ಕಲಿಯಲು ಇದನ್ನು ಸಂರಕ್ಷಿಸಲು ವಿವಿಧ ಸಂರಕ್ಷಣಾ ಮತ್ತು ಪುನಃಸ್ಥಾಪನೆ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಧನ್ಯವಾದಗಳು.